ಆಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಇವತ್ತು ಪೊಲೀಸರು ನನ್ನ ಕಾವಲ್ ಬರ್ತಾರೆ, SP ಹೇಳ್ತಾರೆ ಗೋವಿಂದ ಗೌಡರು ಅವ್ರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳು ಬಿಟ್ಟು ಹೊಡೆಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ನ ಕಾವಲಿದ್ದಾರೆ.
ಎಷ್ಟು ಜನ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ನಿಮಗೆ?
ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರೋ ಹೊಡಿಯೋರು ಅಂದ್ರೆ, ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್.
ಸರ್, ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಿ?
ನಾನು ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ.
ಅಲ್ಲ ಸರ್, ಯಾವ
ಸರ್, ಈಗ
ಒಂದ್ ನಿಮಿಷ
ಕಾಂಗ್ರೆಸ್ ಅಲ್ಲ,
ತಾವು
ಅಣ್ಣ, ಒಂದ್ ನಿಮಿಷ.
ಕಾಂಗ್ರೆಸ್ ಅಲ್ಲ.
ಕಾಂಗ್ರೆಸ್ನ
ಅದ್ರ ಬಗ್ಗೆ ಇನ್ನೊಂದು ವೇದಿಕೆ
ಕಾಂಗ್ರೆಸ್ ಅಲ್ಲ ಅನ್ಬೇಕು
ಸರ್ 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 ಈಗ
ಈಗ ಒಂದ್
ನೀವು ಸರ್, ನೀವ್
ತಾವು ಕಾಂಗ್ರೆಸ್ನ ರಮೇಶ್
ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ, ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ, ನಾನು ಕಾಂಗ್ರೆಸ್ ಅಲ್ಲ ಅಂತ. ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಅದ್ರ ಬಗ್ಗೆ.
ಏ ನೀನ್ ಕೇಳಪ್ಪ, ನನ್ನೇನ್ ಕೇಳಿಸ್ತೀರಾ?
ಇವತ್ತು ಅದು ಮಾತಾಡೋದು ಒಂದು ಇರಪ್ಪ ಅಣ್ಣ, ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ಕೇಳೋಣ.
ನನ್ ಬಗ್ಗೆ ಮಾತಾಡ್ಬೇಡ.
ನಾನು ಯಾಕೆ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ. ನಾನು ಸೋತು ಹೋಗಿದ್ರು ನನ್ಗೇನು ಬೇಜಾರೇನಿಲ್ಲ, ನನ್ಗೇನು ಬೇಜಾರಿಲ್ಲ ಸೋತು. ಆದ್ರೆ ರಮೇಶ್ ಕುಮಾರ್ ಅಂತ ಹಿರಿಯರು, ಜವಾಬ್ದಾರಿ ಅಂತ ಮನುಷ್ಯ, ವೈಯಕ್ತಿಕವಾಗಿ ಇವತ್ತು ನನ್ನ ಪ್ರಾಣ ತೆಗೆಯೋ ಮಟ್ಟಕ್ಕೆ ಬರ್ತಾನೆ ಇತ್ತು. ನನ್ನ ಪ್ರಾಣಕ್ಕೆ ಏನಾರು ಹಾನಿ ಆದ್ರೆ ನೇರವಾಗಿ ರಮೇಶ್ ಕುಮಾರೇ ಕಾರಣ. ಇನ್ ಮೇಲೆ ಏನಾದ್ರು ನನಗೇನು ಕಿಂಚಿತ್ ಏನಾರು ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಯಾಕೆ ಇವತ್ತು ನಡೆದಂತ ಘಟನೆ ಅಲ್ಲಿ ಜನಗಳಿರ್ತಾರೆ, ಬಹಿರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ಧಿಕ್ಕಾರಕ್ಕೆ ಹೋಗ್ರಿ ಅಂತೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ. ನಮ್ಮ ಪ್ರಾಣಕ್ಕೆ ಏನ್ ಬೆಲೆ ಇಲ್ವಾ?
ಸರ್, ಕಾರಣ ಏನು ಸರ್ ಇದಕ್ಕೆ?
ಸರ್, ಯಾವ ವಿಚಾರಕ್ಕೆ ಭಿನ್ನ?
ಅಲ್ಲ ಸರ್, ನಾನು ಅವ್ರ ಬಗ್ಗೆ ಇವತ್ತು ಏನೇನ್ ನಡೆದಿದೆ, ಏನೇನು ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು.
ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆ ಅವ್ರು ಸೋಲು.